ಮಕ್ಕಳು ಅಂದ್ರೆ ಹೆತ್ತವ್ರಿಗೆ ಬಲು ಪ್ರೀತಿ. ಕೆಲವೊಮ್ಮೆ ಇದೇ ಪ್ರೀತಿ ಅತಿರೇಕಕ್ಕೆ ಹೋಗಿ ಏನ್ ಬೇಕಾದ್ರೂ ಮಾಡಿಸುತ್ತೆ. ಬೆಂಗಳೂರಲ್ಲಿ ಪತಿ ಬಳಿ ಇದ್ದ ಮಗುವನ್ನ ತಾಯಿಯೇ ಕಿಡ್ನಾಪ್ ಮಾಡಿದ್ರೆ, ಅತ್ತ ಕಲಬುರಗಿಯಲ್ಲಿ ಮಗುವನ್ನ ನೋಡಲು ಬಂದ ಅಪ್ಪನನ್ನ ಅಮ್ಮನೇ ಕೊಲೆ ಮಾಡಿದ್ದಾಳೆ.
ಗಂಡ ಹೆಂಡತಿ ಜಗಳದಲ್ಲಿ ಬಡವಾಯ್ತು ಕೂಸು. ಸಿಟ್ಟಿನಲ್ಲಿ ಮಗನನ್ನೇ ಕಿಡ್ನಾಪ್ ಮಾಡಿದ ತಾಯಿ. ನೋಡಿದ್ರಲ್ಲ ಈ ದೃಶ್ಯವನ್ನ. ಇಲ್ಲಿ ಯಾರೋ ಬಂದು ಈ ಬಾಲಕನನ್ನ ಕಿಡ್ನಾಪ್ ಮಾಡ್ತಿಲ್ಲ, ಸ್ವತಃ ತಾಯಿಯೇ ತನ್ನ ಪ್ರಿಯಕರನ ಜೊತೆ ಸೇರಿ ಮಗನನ್ನ ಕಿಡ್ನಾಪ್ ಮಾಡಿದ್ದಾಳೆ. ಮಗ ಬರಲ್ಲ ಅಂದ್ರೂ ಬಿಡದೆ ಒತ್ತಾಯಪೂರ್ವಕವಾಗಿ ಕರೆದೊಯ್ದಿದ್ದಾಳೆ. ಬೆಂಗಳೂರಿನ ಕೆಆರ್ಪುರಂನಲ್ಲಿ ಈ ಭಯಾನಕ ಘಟನೆ ನಡೆದಿದೆ. ಸಿದ್ಧಾರ್ಥ್ ಮತ್ತು ಅನುಪಮಾ ಕಳೆದ ಎಂಟು ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಆ ದಂಪತಿಗಳಿಗೆ ಆರು ವರ್ಷದ ಗಂಡು ಮಗು ಕೂಡ ಇದೆ. ಆದ್ರೆ ಇಬ್ಬರ ನಡುವೆ ಹೊಂದಾಣಿಕೆ ಆಗದೆ ಬೇರೆ ಬೇರೆಯಾಗಿದ್ದಾರೆ. ಈ ಬಗ್ಗೆ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೆಯುತ್ತಿದೆ. ಆದ್ರೂ ಅನುಪಮಾ ಮತ್ತೊಂದು ಮದುವೆಯಾಗಿದ್ದಾರಂತೆ. ಆದ್ರೆ ಮಗ ತಂದೆ ಜೊತೆ ಇರಲು ಬಯಸಿದ್ದ, ಅದಕ್ಕೆ ಕೋರ್ಟ್ ಕೂಡ ಅನುಮತಿ ನೀಡಿತ್ತು. ಇದರಿಂದ ಸಿಟ್ಟಿಗೆದ್ದ ಅನುಪಮಾ ಮಗನನ್ನೇ ಕಿಡ್ನಾಪ್ ಮಾಡಿದ್ದಾಳೆ. ಈ ಬಗ್ಗೆ ಕೆಆರ್ಪುರಂ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಬೆಂಗಳೂರಿನಿಂದ ಮಂಜುನಾಥ್ ಜೊತೆ ಅರುಣ್ ಕುಮಾರ್, ನ್ಯೂಸ್ ಏಟೀನ್, ಕಲಬುರಗಿ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಅಹಿಂದ ಮುಖಂಡರ ಪ್ರತಿಭಟನೆ. ಬಿಜೆಪಿಯವರು ದ್ವೇಷದ ರಾಜಕಾರಣ ಬಿಡಬೇಕು ಅಂತ ಆಗ್ರಹ. ಕತ್ತೆಗಳ ಮೆರವಣಿಗೆ ನಡೆಸಿ ಕಮಲ ವಿರುದ್ಧ ಘೋಷಣೆ. ನಾಲ್ವರು ಮುಸುಕುಧಾರಿಗಳು ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನ. ಸಿಸಿಟಿವಿಯಲ್ಲಿ ಸೆರೆಯಾಯಿತು ಖದೀಮರ ಕೈಚಳಕ. ಉಡುಪಿಯ ಬ್ರಹ್ಮಗಿರಿಯ ಅಪಾರ್ಟ್ಮೆಂಟ್ನಲ್ಲಿ ಘಟನೆ. ಹಾಸನದಲ್ಲಿ ಹೆಚ್ಚಾಯಿತು ಕಾಡಾನೆಗಳ ಓಡಾಟ. ಆಹಾರ ಅರಸಿ ಗ್ರಾಮಕ್ಕೆ ಒಂಟಿ ಸಲಗ ಎಂಟ್ರಿ, ಬೆಳೆ ನಾಶ. ಕೂಡಲೇ ಆನೆಯನ್ನ ಸೆರೆ ಹಿಡಿಯುವಂತೆ ಗ್ರಾಮಸ್ಥರ ಆಗ್ರಹ. ಚಿಕ್ಕಬಳ್ಳಾಪುರದಲ್ಲಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಉದ್ಯಮಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ನಟೋರಿಯಸ್ ಗ್ಯಾಂಗ್ ಲಾಕ್. ಬಂಧಿತರಿಂದ ಕಂತೆ ಕಂತೆ ಹಣ ವಶಕ್ಕೆ. ಹಾವೇರಿಯ ಹಂಸಭಾವಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಹಾವು ಪ್ರತ್ಯಕ್ಷ. ಐದಡಿ ಉದ್ದದ ನಾಗರಹಾವು ಕಂಡು ಬೆಚ್ಚಿಬಿದ್ದ ಜನ. ತಕ್ಷಣ ಹಾವು ಹಿಡಿದು ರಕ್ಷಿಸಿದ ಉರಗ ತಜ್ಞ. ಚಿತ್ರದುರ್ಗದ ಮುರುಘಾ ಮಠಕ್ಕೆ ಧ್ರುವ ಸರ್ಜಾ ಭೇಟಿ. ನೆಚ್ಚಿನ ನಾಯಕನನ್ನ ಕಂಡು ವಿದ್ಯಾರ್ಥಿಗಳು ಭಾವುಕ. ಅಳುತ್ತಾ ಕಾಲಿಗೆ ಬೀಳಲು ಬಂದ ಅಭಿಮಾನಿಯನ್ನ ಸಂತೈಸಿದ ನಟ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.